ನಮಸ್ಕಾರ. ನೀವು ಶ್ರೀಮಂತರಾಗೋ ದಾರಿ ತೋರಿಸುವ ಏಕೈಕ ದೇವಸ್ಥಾನ, ದೇವರ ದೇವಸ್ಥಾನ ಇರೋದು ಎಲ್ಲಿ? ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಈ ಕಷ್ಟಗಳು, ಜಂಜಾಟಗಳು, ನೋವುಗಳು, ದುಃಖಗಳು, ದುಮ್ಮಾನಗಳು, ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಅಯ್ಯೋ ಬೇಡಪ್ಪ ಬೇಡ, ಸಾಕಾಗ್ಬಿಟ್ಟಿದೆ ನಮಗೆ, ನಾವು ಯಾವಾಗ ಶ್ರೀಮಂತರಾಗಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಅಲ್ವಾ? ಶ್ರೀಮಂತರಾಗೋ ದಾರಿ ತೋರಿಸುವ ಏಕೈಕ ದೇವರ ದೇವಸ್ಥಾನ ಇರೋದು ಎಲ್ಲಿ ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ನೋಡ್ರಿ, ನೀವು ಅನ್ಕೊಬೋದು, ಗುರುಗಳೇ ಭಗವಂತ ಸರ್ವಂತರ್ಯಾಮಿ ಅಲ್ವಾ, ಎಲ್ಲ ಕಡೆನೂ ಒಂದೇ ಅಲ್ವಾ, ನಮ್ಮೂರುಗಳಲ್ಲೇ ದೇವಸ್ಥಾನಗಳಿದ್ದಾವೆ, ನಾವ್ಯಾಕೆ ಅದೇ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಒಂದು ಯಕ್ಷ ಪ್ರಶ್ನೆ ಎಲ್ಲರಿಗೂ ಬಂದೇ ಬರುತ್ತೆ ಅಲ್ವಾ? ಮತ್ತು ನಾವು ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀವಿ, ತಿರುಪತಿ ತಿಮ್ಮಪ್ಪನಿಗೆ ಯಾಕೆ ಹೋಗ್ತೀವಿ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಯಾಕೆ ಹೋಗ್ತೀವಿ, ಶಿರಡಿ ಸಾಯಿಬಾಬನಿಗೆ ಯಾಕೆ ಹೋಗ್ತೀವಿ, ಕಾಶಿಗೆ ಯಾಕೆ ಹೋಗ್ತೀವಿ, ರಾಮೇಶ್ವರಕ್ಕೆ ಯಾಕೆ ಹೋಗ್ತೀವಿ ಅಲ್ವಾ? ನಂಜನಗೂಡು ನಂಜುಂಡೇಶ್ವರನಿಗೆ ಯಾಕೆ ಹೋಗ್ತೀವಿ, ಧರ್ಮಸ್ಥಳದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಯಾಕೆ ಹೋಗ್ತೀವಿ? ಅಲ್ಲಿಯೇ ಅದರದ್ದೇ ಆದ ಒಂದು ವೈಶಿಷ್ಟ್ಯತೆ ಇದ್ದೇ ಇರುತ್ತೆ, ದೇವಸ್ಥಾನದ ಒಂದು ವೈಶಿಷ್ಟ್ಯತೆ ಇದ್ದೇ ಇರುತ್ತೆ, ಅದರದ್ದೇ ಆದ ಒಂದು ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ನಮ್ಮೂರುಗಳಲ್ಲೇ ದೇವರು ಇರಬೇಕಾದ್ರೆ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಯಾಕೆ ಹೋಗಬೇಕು? ನಮ್ಮೂರಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿಗಳು ಇರ್ತಾವಲ್ಲ, ನಮ್ಮೂರಲ್ಲೇ ಗಣಪತಿ ದೇವಸ್ಥಾನ ಇರುತ್ತಲ್ಲ, ನಮ್ಮೂರಲ್ಲೇ ಶಿವನ ದೇವಸ್ಥಾನ ಇರುತ್ತಲ್ಲ, ನಮ್ಮೂರಲ್ಲೇ ಶನಿ ದೇವಸ್ಥಾನಗಳು ಇರ್ತಾವಲ್ಲ, ಶನಿ ಶಿಂಗನಾಪುರಕ್ಕೆ ಯಾಕೆ ಹೋಗಬೇಕು ಅಂತಂದಾಗ ಅದರದ್ದೇ ಆದ ಒಂದು ದೇವರ ಒಂದು ವೈಶಿಷ್ಟ್ಯತೆಗಳು ಇದ್ದೇ ಇರುತ್ತೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು. ಎರಡನೇದು, ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದೇವರಾಣಿ 500 ರೂಪಾಯಿ ನೋಟುಗಳು ಉದುರಲ್ಲ, ಕರೆಕ್ಟು ತಾನೇ? ಎಲ್ಲರೂ ಕಷ್ಟಪಟ್ಟು ದುಡಿಬೇಕು. ಈಗ ಜಾತಕದಲ್ಲಿ ಎಸ್ಪೆಷಲಿ ಗ್ರಹ ಸ್ಥಿತಿಗಳು ದುಸ್ಥಾನಗಳಲ್ಲಿ ಕೂತ್ಕೊಂಡಾಗ ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಈ ಒಂದು ರಿಲೇಟೆಡ್ಸ್ಗಳಲ್ಲೆಲ್ಲ ಕೂತ್ಕೊಂಡಾಗ ನಿಮಗೆ ಅದರದ್ದು ಒಂದು ದಶಾಭುಕ್ತಿಗಳು ನಡೆಯೋ ಸಂದರ್ಭದಲ್ಲಿ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಕೊಟ್ಟಿರೋ ಹಣ ವಾಪಸ್ ಬರ್ತಿರಲ್ಲ, ನೀವೆಸ್ಕೊಂಡಿದ್ರೆ ಅವರಿಗೆ ಕೊಡೋ ಅಂಥ ಸಮಸ್ಯೆಗಳು ಇವೆಲ್ಲ ಉಲ್ಬಣ ಆಗುತ್ತೆ. ಅದೇ ಗ್ರಹಗಳು ಜಾತಕದಲ್ಲಿ ಒಳ್ಳೆ ಪ್ಲೇಸ್ಮೆಂಟಲ್ಲಿ ಸ್ವಕ್ಷೇತ್ರದಲ್ಲೋ ಉಚ್ಚ ಕ್ಷೇತ್ರದಲ್ಲೋ ಕೂತ್ಕೊಂಡು ಆ ಮನೆಗಳು ದಶಾಭುಕ್ತಿಗಳಲ್ಲಿ ಬಂದಾಗ ಖಂಡಿತವಾಗ್ಲೂ ಒಳ್ಳೆ ಫಲಗಳಂತೂ ಕೊಟ್ಟೇ ಕೊಡುತ್ತೆ. ಆವಾಗ ನಿಮಗೆ ದುಡ್ಡಿನ ಒಂದು ಅನುಕೂಲಗಳು ಆಗೇ ಆಗ್ತವೆ. ಈಗ ನಮ್ಮೂರುಗಳಲ್ಲೇ ದೇವಸ್ಥಾನ ಇರ್ತಾವಲ್ಲ, ಆ ದೇವಸ್ಥಾನಕ್ಕೆ ಹೋದರೆ ಮಾತ್ರನಾ ದೇವರು ನಮ್ಮನ್ನು ಶ್ರೀಮಂತರಾಗ ದಾರಿ ತೋರಿಸೋದು? ಇಲ್ಲ ನಮ್ಮೂರುಗಳಲ್ಲಿರೋ ದೇವಸ್ಥಾನಕ್ಕೆ ಹೋದರೆ ಏನು ತೋರಿಸಲ್ವಾ ಅಂತ ಈ ಪ್ರಶ್ನೆಗಳೆಲ್ಲ ನಿಮ್ಮಲ್ಲಿ ಬರ್ತಿರುತ್ತೆ ಈ ಟೈಟ್ಲು ನೋಡಿಬಿಟ್ಟು. ಅರ್ಥ ಆಯ್ತಾ? ಅದರದ್ದೇ ಆದ ಒಂದು ವೈಶಿಷ್ಟ್ಯತೆ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಯಾವ ದೇವಸ್ಥಾನಪ್ಪ ಅಂತಂದರೆ, ಎಸ್, ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಅಟ್ಟೂರ್ ಲೇಔಟ್, ಹತ್ತೂರ್ ಲೇಔಟ್, ಯಲಹಂಕ, ಬೆಂಗಳೂರು. ಅಮಾವಾಸ್ಯೆ ದಿನ ಅನ್ನ ಹೋಗಿ, ಹುಣ್ಣಿಮೆ ದಿನ ಅನ್ನ ಹೋಗಿ, ತ್ರಯೋದಶಿ ತಿಥಿ ಪ್ರದೋಷ ಅಂತ ಬರುತ್ತೆ, ಅವತ್ತಿನ ದಿನ ಅನ್ನ ಹೋಗಿ. ಇದನ್ನು ಅಟ್ಲೀಸ್ಟು ತಿಂಗಳಿಗೆ ಒಂದು ಸರಿ ಆದರೂ ಕಂಟಿನ್ಯೂಯಸ್ ಪ್ರೊಸೆಸ್ ಇಟ್ಕೊಳ್ಳಿ. ಖಂಡಿತವಾಗ್ಲೂ ದೇವ್ರ ಹತ್ರ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್, ಓಂ ಗೌರಿ ಶಂಕರಾಯ ನಮಃ. ಈ ಮಂತ್ರದ ಮುಖಾಂತರ ಕೇಳ್ಕೊಳ್ಳಿ ನೋಡ್ರಿ. ಸಾವಿರಾರು ವರ್ಷಗಳಿಂದೆ ದ್ವಾಪರ ಯುಗದಲ್ಲಾಗ್ಬೋದು, ತ್ರೇತಾಯುಗದಲ್ಲನ್ನ ಆಗ್ಬೋದು. ನೋಡ್ರಿ, ದೇವ್ರನ್ನ ಆಹ್ವಾನ ಮಾಡಬೇಕಾದ್ರೆ ಮಂತ್ರದ ಮುಖಾಂತರನೇ ಆಹ್ವಾನ ಮಾಡ್ಕೊಳೋರು. ಮಂತ್ರಕ್ಕೆ ಭಗವಂತನೇ ಪ್ರತ್ಯಕ್ಷ ಆಗಿ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡಲಿಕ್ಕೆ ಆಗಿನ ಒಂದು ಯುಗಗಳಲ್ಲೇ ಮಾಡ್ತಾ ಇದ್ದ. ಈ ಕಲಿಯುಗದಲ್ಲಿ ಈ ಎಲ್ಲರಿಗೂ ಆಗಬೇಕಂದ್ರೆ ಮಂತ್ರ ಪಠಣೆ ಸಿಕ್ಕಾಬಟ್ಟೆ ಮಾಡಬೇಕು. In terms of lakhs together ಮಾಡಿದಾಗ ಮಾತ್ರ ನಿಮಗೆ ಡಿವೈನ್ ಪವರ್ ಬರಲಿಕ್ಕೆ ಸಾಧ್ಯ, ಇಷ್ಟಾರ್ಥಗಳು ಸಿದ್ಧಿ ಆಗಲಿಕ್ಕೆ ಸಾಧ್ಯ. ಸುಮ್ಮನೆ 108 ಸರಿ ಹೇಳ್ಬಿಡೋಣ, 1008 ಸರಿ ಹೇಳ್ಬಿಡೋಣ, ವರ್ಕ್ ಆಗಲ್ಲ. ಅನ್ಲಿಮಿಟೆಡ್ ಮಂತ್ರಗಳು ಲಕ್ಷಗಟ್ಟಲೆ ಪಠಣೆ ಮಾಡಬೇಕು, ಭಕ್ತಿ ಇರಬೇಕು, ದೇವ್ರ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಕರುಣಿಸೋದು. ಯಾವಾಗ ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆ ಬಂದು ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗಿ ನರಳ್ತಾನೋ ಆವಾಗ ದೇವ್ರಂದರೆ ಏನು ಅಂತ ಗೊತ್ತಾಗುತ್ತೆ. ಪರ್ಸ್ನಲ್ಲಿ, ವೆನಿಟಿ ಬ್ಯಾಗಲ್ಲಿ, ಜೇಬಲ್ಲಿ, ಪರ್ಸಲ್ಲಿ, ಮನೆಯಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಮನೆಯಲ್ಲಿ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ, ವ್ಯಾಪಾರ ಮಾಡೋ ಸ್ಥಳದಲ್ಲಿ ದುಡ್ಡು ಖಾಲಿ ಆಯಿತು ಮನುಷ್ಯನಿಗೆ ಅಂತಂದರೆ ಆವಾಗ ದೇವ್ರು ಕಣ್ಕಂತಾನೆ. ಅಲ್ಲಿವರೆಗೂ ಹಾಗೇನೆ. ಅರ್ಥ ಆಯ್ತಾ? ಎಲ್ಲ ಅವ್ರವ್ರ ಬುಡಕ್ಕೆ ಬಂದಾಗೆ ಮತ್ತೆ ಭಗವಂತನ ನೆನೆಸೋದು. ಚೆನ್ನಾಗಿದ್ದಾಗ ದುಡ್ಡು ಕಾಸುಗಳು ಚೆನ್ನಾಗಿ ಓಡಾಡ್ತಿರ್ಬೇಕಾದ್ರೆ ಹಾಂ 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 ಯಾರೂ ಬಗ್ಗಲ್ಲ.
ಹಂಗಾಗಿ ಈ ದೇವಸ್ಥಾನಕ್ಕೆ ಹೋಗಿ ತಿಂಗಳಿಗೆ ಅಟ್ಲೀಸ್ಟ್ ಒಂದು ಬಾರಿ ರೂಢಿಯಲ್ಲಿಟ್ಕೊಳ್ಳಿ. ಖಂಡಿತವಾಗ್ಲೂ ಶ್ರೀಮಂತರಾಗೋ ದಾರಿಯಂತೂ ಭಗವಂತ ತೋರಿಸೇ ತೋರಿಸ್ತಾನೆ. ಇನ್ನು ಮಾಮೂಲಿ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಿ ಆ ದೇವ್ರಿಗೆ ಕೇಳ್ಕೊಳ್ಳಿ, ಶ್ರೀಮಂತರಾಗ ದಾರಿ ತೋರ್ಸಪ್ಪ ಅಂತ. ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾನೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.